ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ರಾಜಕೀಯ ನಡೆ ಇವತ್ತು ದಿವಸ ಯಾವ ಪಕ್ಷದಲ್ಲಿದ್ದೀನಿ ಆ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ನಾನು ಕೆಲಸ ಮಾಡ್ತೀನಿ. ಯಾವ ಆಶೆ ಆಕಾಂಕ್ಷೆ, ಯಾವ ಅಧಿಕಾರ ಆಶೆ ಆಕಾಂಕ್ಷೆ ನನಗೆ ಬೇಡ. ನನ್ನ ತಾಲೂಕಿನ ದೇವರು, ನನ್ನ ಜಿಲ್ಲೆಯ ನನ್ನ ರೈತ ದೇವರು, ವ್ಯವಹಾರಿ ಅಂದ್ರೆ ನನ್ನ ತಾಲೂಕಿನ ಎಲ್ಲ ಜನತಾ ದೇವರು, ನನ್ನ ಜಿಲ್ಲೆಯ ಎಲ್ಲ ಜನತಾ ದೇವರು, ನನ್ನ ಉತ್ತರ ಕರ್ನಾಟಕದ ಎಲ್ಲ ಜನತಾ ದೇವರು, ಅಖಂಡ ಕರ್ನಾಟಕದ ಎಲ್ಲ ಜನರು ಒಳ್ಳೆಯವರಿರ್ಬೇಕು, ಒಳ್ಳೆಯಾಗಿರ್ಬೇಕು, ಅವ್ರ ಸೇವೆ ಮಾಡಬೇಕು. ನನಗೆ ಅಧಿಕಾರ ಬೇಡ, ಎಲ್ಲರೂ ಸೇವೆಯನ್ನು ಮಾಡಬೇಕು. ಅವರ ಮನೆಯ ಮಗನಾಗಿ, ಅವರ ತಮ್ಮನಾಗಿ, ಅಣ್ಣನಾಗಿ ಸೇವೆ ಮಾಡುವ ಮುಖಾಂತರ ನನ್ನ ಮನೆ ಹೆಂಗೈತೋ ಹಂಗ ಅವ್ರ ಮನೆಗಳು ಇರ್ಬೇಕಂತ ಬಯಸುವಲ್ಲಿ ನಾನು ಒಬ್ಬ.
ಬೇರೆ ಕ್ಷೇತ್ರಕ್ಕೆ ಸಹಿತ ನಾನು ನೀವು ಬಂದೇ ತೀರ್ತೀನಿ ಅನ್ನುವಂತ ಒಂದು
ಪಕ್ಷ ಸೂಚನೆ ಮಾಡ್ರೆ ಹೋಗ್ಲೇಬೇಕು, ಹೋಗ್ತೀನಿ, ನಿಲ್ತೀನಿ, ನಿಲ್ಲಂದ್ರೆ ನಿಲ್ತೀನಿ, ಸೇವೆ ಮಾಡಂದ್ರೆ ಮಾಡ್ತೀನಿ.
ಸರ್, ನಿಮ್ಮ ಸ್ವಪಕ್ಷದವರು ನಿಮಗೆ ಸಾಕಷ್ಟು ವಿರೋಧ ಮಾಡಿದ್ದಾರೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸ್ವಾಭಾವಿಕ. ಇವತ್ತು ದಿವಸ ನೀವು ಬಹುಶಃ ಲಗ್ನ ಆಗೈತಿ ನಿಮಗೆ, ಹುಡುಗರು ಒಂದ್ ಎರಡು ಅದಾವ.
ಹಾಗೆ ಸರ್.
ಒಂದ್ ಸ್ವಲ್ಪ ದೊಡ್ಡ ಹುಡುಗ ಚಡ್ಡಿ ಹಂಗಿತ್ತಾರ ಮುಂದ, ಸಣ್ಣ ಹುಡುಗ ಚಡ್ಡಿ ಆಗಿತ್ತಾರ ಮುಂದ ಒಂದ್ ಸ್ವಲ್ಪ ಹಿಂದ ಮುಂದ ಆಗ್ತೈತಿ. ಅವಾಗ ಅದನ್ನ ಸಹನ್ ಮಾಡ್ಕೊಂಡು ಹೋಗುದು ಇವತ್ತು ದಿವಸ ನಮ್ಮ ಪಾಲಕರ ಕರ್ತವ್ಯ. ಜೊತೆಗೆ ಅಣ್ಣಗೆ ಚಲೋ ತಂದಾಗ ತಮ್ಮ ಸಿಟ್ಟು ಮಾಡ್ಕೋಬಾರ್ದು, ತಮ್ಗ ಚಲೋ ತಂದಾಗ ಅಣ್ಣ ಸಿಟ್ಟು ಮಾಡ್ಕೋಬಾರ್ದು. ಆ ನಿಟ್ಟಿನಲ್ಲಿ ಪಕ್ಷ ಒಮ್ಮೊಮ್ಮೆ ಕೊಡ್ತದ, ಒಮ್ಮೊಮ್ಮೆ ಇಲ್ಲ ಅಂತದ. ಯಾವುದಕ್ಕೂ ಪಕ್ಷ ತಂದೆ ತಾಯಿ ಸ್ಥಾನದಾಗ ಇರ್ತದ. ಆ ತಂದೆ ತಾಯಿ ಸ್ಥಾನದಲ್ಲಿ ಇರ್ತಕ್ಕಂಥ ಪಕ್ಷಕ್ಕೆ ಚಿರಋಣಿಯಾಗಿ ನಾನು ನಡ್ಕೋತೀನಿ. ಒಬ್ಬ ಶಿಸ್ತುಬದ್ಧ ಕಾರ್ಯಕರ್ತನಾಗಿ ಪಕ್ಷದ ವರಿಷ್ಠರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತೀನಿ.
ಸರ್, ನಿಮ್ಮ ರಾಜಕೀಯ ಸೇವೆ ಹುಕ್ಕೇರಿ ಮತ್ತು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿರುತ್ತೋ ಇರ್ತದ ಅಥವಾ ಬೇರೆ ಕಡೆನೂ ಇರ್ತದೆ ಸರ್?
ಬರುವಂತ ದಿನಮಾನಗಳಲ್ಲಿ ಈ ನನ್ನ ಜಿಲ್ಲೆಗೆ ಸಂಪೂರ್ಣವಾಗಿ ನನ್ನ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕಕ್ಕೆ ನನ್ನ ಸೇವೆಯನ್ನು ಕೊಡುವಂತ ವಿಚಾರ ಮಾಡ್ತಾ ಇದ್ದೀನಿ. ಯಾವುದಕ್ಕೂ ಹಿರಿಯರ ಮಾರ್ಗದರ್ಶನ ತಗೊಂಡು ನಾನು ನಿರ್ಣಯ ಮಾಡ್ತೀನಿ. Most welcome.
Sir, ಜಿಲ್ಲೆಯವರಿಗೆ.
ಜಿಲ್ಲೆಯವರು ನನಗಿಂತ ಹಿರಿಯರು, ಅವು ನಾನು ಚಿಕ್ಕವನು, ಅವ್ರಿಗೆ ಹೇಳುವಂತ ಶಕ್ತಿ ನನಗಿಲ್ಲ. ಆದ್ರೂ ಸಹಿತ ಸಂಗತಿ ಫಲದಿಂದ ತಾವು ಕೆಡಬಹುದು. ಸಂಗತಿ ಫಲ ಬಹಳ ಕೆಟ್ಟ. ಈಗ ಮಾಡಿದವರು ಸಂಗತಿ ಅಂದ್ರೆ ಅವ್ರು ದುಡ್ಡಿದ್ದವ್ರು ದೋಸ್ತಿ ಮಾಡ್ತಾರ. ಅದಕ್ಕೆ ದುಡ್ಡಿದ್ದಾಗ ದೋಸ್ತಿ ಮಾಡಿದಾಗ ಇವತ್ತು ನೀವು ಆ ತೊಂದರೆಗೆ ಬರಬಹುದು. ಮತ್ತೆ ನಿಮ್ಮ ಬೀರೇಶ್ವರ ಬ್ಯಾಂಕ್ನಲ್ಲಿ ಇದ್ದಂತ ದುಡ್ಡು ಸಾರ್ವಜನಿಕರ ದುಡ್ಡು ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಈಗ ಮುಂಚಿತವಾಗಿ ತಾವಾಗಿ ಎಚ್ಚೆತ್ತುಕೊಳ್ಳೋದ್ರ ಮುಖಾಂತರ ಒಳ್ಳೆಯ ಸಂಘದ ಜೊತೆಗೆ ತಾವು ಗೆಳೆತನ ಮಾಡೋದ್ರ ಮುಖಾಂತರ ನಿಮ್ಮ ಸಂಸ್ಥೆಯನ್ನು ಬೆಳೆಸ್ರಿ, ಬ್ಯಾಂಕನ್ನು ಬೆಳೆಸ್ರಿ, ತಮ್ಮ ಕ್ಷೇತ್ರದಲ್ಲಿ ತಮ್ಮ ಹೆಸರನ್ನು ಬೆಳೆಸ್ಕೊಡ್ರಿ ಅಂತ ಮನವಿಯನ್ನು ಮಾಡ್ತೀನಿ.
ಸರ್, DCC bank election ಬಗ್ಗೆ ಏನ್ ಹೇಳ್ತೀರಾ ಸರ್?
DCC bank election ಈಗಾಗಲೇ ಅಕ್ಟೋಬರ್ 19 ತಾರೀಕು ಇದೆ. ಈ ಚುನಾವಣೆಯಲ್ಲಿ ನನಗೆ ಸರಿಯಾಗಿ ವೇಳಾಪಟ್ಟಿ ವಗೇರೆ ನನಗೆ ಗೊತ್ತಿಲ್ಲ. ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ಮುಂದಿನ ದಿನಮಾನಗಳಲ್ಲಿ ನಿಮ್ಮನ್ನು ಕರೆದು ಮಾತನಾಡಿ ಮುಂದಿನ ಕ್ರಮ ಜರುಗಿಸ್ತೀನಿ.
ಈಗಾಗಲೇ ಅಲ್ಲ, ಅದಕ್ಕೆ ನಾ ಹೇಳ್ತೇನೆ ಚೇತನ್, ನಾವು the people who's your daddy? ಇವತ್ತಿನ ದಿವಸ ಅಲ್ಲ, ಈಗ ನೋಡಿ, ನಮ್ಮ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡಕ್ ಯಾರು ಬಂದ್ರು ನಾವು ಎಲ್ಲರೂ ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು ಕಳಿಸೋ ನಿರ್ಣಯ ಮಾಡಿ.
ನಾಳೆ ಯಮಕನಮರಡಿ ಹೋಗಿ ಏನಾದ್ರು ಸತೀಶ್ ಜಾರಕಿಹೊಳಿ ವಿರುದ್ಧ ಪ್ರಚಾರ ಮಾಡ್ತೀರಾ, ಅವ್ರ ವಿರುದ್ಧ ಹೋರಾಟ ಮಾಡ್ತೀರಾ ಅಂತ?
ಜಾರಕಿಹೊಳಿ ಪ್ರಚಾರ ಮಾಡಕ್ ಎಲ್ಲಿ ಬರ್ತದೆ? ಈ ಚುನಾವಣೆ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಆಗಲಿ, ನಮ್ಮ ಇಡೀ ರಾಜ್ಯಕ್ಕಾಗ್ಲಿ ಒಂದ ಸೂಚನೆ ಕೊಟ್ಟಿದ್ದೀವಿ, ನಾವು ಯಾರಿಗೂ ಬಗ್ಗಲ್ಲ, ಯಾರಿಗೂ ನಿಲ್ಲಲ್ಲ ಅಂತ ಹೇಳ್ತೀವಿ. ಮಾನ್ಯ ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದ್ರಿ. ಅವರು ನಮ್ಮ ಕ್ಷೇತ್ರದಲ್ಲಿ ಎಂದೂ ಕಾಲಿಟ್ಟಿಲ್ಲ. ಏನೋ ಅಪಪ್ರಚಾರ ಮಾಡಿ ಏನೋ ಗೆಲ್ಬೇಕಂತ ವಿಚಾರ ಮಾಡಿರು. ಇನ್ನು ಮುಂದಿನ ಬಾರಿ ನಾನ ನಿಪ್ಪಾಣಿಗೆ ಹೋಗಿ ನೋಡ್ತೇನೆ ಅವ್ರು. ಎಲ್ಲರಿಗೂ ಮುಖ್ಯವಾದ ವಿಷಯ, ನೀವು ಯಾರೇ ಸ್ವಾಭಿಮಾನ ಧಕ್ಕೆ ಕೊಟ್ರೆ ಅವ್ರು ಹೊಳ್ಳೆ ತಿರುಗಿ ಬೀಳೋದು ಬೆಕ್ಕಿನ. ಇವಾಗ ಬಿದ್ದು ತೋರ್ಸಿದ್ರೆ ಇವತ್ತು ನಮ್ಮ ಸ್ವಾಭಿಮಾನಿಗೆ ಧಕ್ಕೆ ಕೊಡಕ್ ಬಂದವರಿಗೆ ತಕ್ಕ ಉತ್ತರ ಕೊಟ್ಟು ಮನೆ ಹೊರಗೆ ತೆಗೆದೇವು ಅಂತ ಹೇಳಕ್ ಇಷ್ಟಪಡ್ತೀನಿ. ಮಾನ್ಯ ಮಾಜಿ ಸಚಿವರು ಹಾಗೂ ನಮ್ಮ ಹುಕ್ಕೇರಿ ತಾಲೂಕಿನ ಹಿರಿಯ ನಾಯಕರಂತ ಎ ವಿ ಪಾಟೀಲ್ ಅವರು ಹಾಗೂ ನಮ್ಮ ಚಿಕ್ಕಪ್ಪನಾದ ರಮೇಶ್ ಕತ್ತಿಯವರು ಹಾಗೂ ಇಡೀ ನಮ್ಮ ಹುಕ್ಕೇರಿ ಜನತೆಗೆ ಈ ಗೆಲುವು ಅರ್ಪಣೆ ಮಾಡಕ್ಕೆ.
ಈ ಗೆಲುವಿನ ಬಗ್ಗೆ ಎಷ್ಟು ನಿರೀಕ್ಷೆ ಇತ್ತು ಸರ್, ಮತ್ತೆ ಏನು ರಿಸಲ್ಟ್ ಬಂತು ಅದ್ರ ಬಗ್ಗೆ?
100% ರೀ, ಪೈಲಾ ದಿವಸ 100%, ಎರಡನೇ ದಿವಸ ವಿಚಾರ ಮಾಡಿಲ್ಲ ನಾವು.
ಈಗ ಯಾರಾದ್ರೂ ಹುಕ್ಕೇರಿ ಬರ್ಬೇಕಾದ್ರೆ ಏನ್ ಮೆಸೇಜ್ ಕೊಡ್ತೀರಿ ಸರ್ ಅವ್ರಿಗೆ?
ಬಂದು ನೋಡ್ಲಿ, ಇವತ್ ನೋಡ್ಯಾರು ಇನ್ನೊಮ್ಮೆ ಬರ್ಲಿ, ನಾವು ಗಟ್ಟಿದೆವು.
ಒಟ್ಟಾರೆ ಈ ಚುನಾವಣೆ ನಾಳೆ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಆಗ್ಬೋದು ಸರ್? ನಾಳೆ ರೀತಿ
ಸೆಲೆಬ್ರೇಟ್.
ಸೆಲೆಬ್ರೇಷನ್ಗಿಂತ ಈ ನಮ್ಮ ಭಾಗದ ಬೆಳವಣಿಗೆಗಾಗಿ ನಾವು ಎ.ಬಿ. ಪಾಟೀಲ್ ಅಂಕಲ್ ಆಗಲಿ, ನಮ್ಮ ಮಂತನಾಗಲಿ ಕೂಡ್ಸಿ ಕೆಲಸ ಮಾಡಿ ಈ ಭಾಗನ ಒಂದು ಒಳ್ಳೆ ರೀತಿಯ ಬೆಳವಣಿಗೆ ಕೊಡೋದು ಪ್ರಯತ್ನ ಮಾಡ್ತೀವಿ.
ಅದ್ರ ಜೊತೆಗೆ ಸ್ವಾಭಿಮಾನ ಪೆನಲ್ ಇಂದ ಸ್ವಾಭಿಮಾನ ಪೆನಲ್ ಗೆದ್ದಿತ್ತು.